ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ ಮೂಷಿಕವಾಗನ. ಆ ಆ
ಏ ವಿಜಯ, ನನ್ನ ಅಕ್ಕನ ಸಮ್ಮುಖದ ಆಸನದಲ್ಲಿ ಮಂಡಿಸಿದ್ದೇವೆ.
ಓ ಒಡೆಯ, ಹೌದೌದು, ಈ
ನೋಡಿದೆಯಾ? ಅತ್ತ ಇತ್ತ ಸುತ್ತ ಮುತ್ತ ಮೇಲೆ ಕೆಳಗೆ.
ಶಿಸ್ತಿಗೆ ಹೆಸರಾದಂತ ಸಭೆ ಒಡೆಯ.
ಹೌದಾ?
ಎಲ್ಲ ನೋಡಿದ್ರು ಬಹಳ ಅಚ್ಚುಕಟ್ಟೆಯನ್ನು ಕಂಡು ಬರ್ತಾ ಉಂಟು. ನೋಡಿದ್ರ ಒಡೆಯ, ಶಿಸ್ತಿನ ಹೆಮ್ಮಕ್ಕಳು ಬಿಚ್ಚುಗಟ್ಟಿಯ ಭಟರು ಎಂಬಂತೆ ಕತ್ತಿಯನ್ನು ಹಿಡಿದು ನಿಂತಿದ್ದಾರೆ.
ಏ ಹಾ, ಹೌದು,
ಎಷ್ಟೊತ್ತಿಗೆ ನಿಮ್ಮ ಅಕ್ಕನ ಅಪ್ಪಣೆ ಆಗ್ತದೆ, ಯಾರ ಮೈ ಮೇಲೆ ಬೀಳ್ಬೇಕು ಅಂತ ಕಾಯ್ತಾ ಇದ್ದಾರೆ.
ಹಾ, ನಿರೀಕ್ಷಿತ ದೃಷ್ಟಿ.
ಹಾ, ಈ
ಆ ಕಡೆಯಲ್ಲಿ ಮಂಗಳದ ಆರತಿ.
ಮಂಗನ ಮುಖಿಯರು ಮಂಗಳಾರತಿ ಹಿಡ್ಕೊಂಡಿದ್ದಾರೆ.
ಯಾವ ಮಂಗಳ ಮುಖ್ಯರ?
ಹೌದು, ಮಂಗಳ ಇದು ಮಂಗಳಮುಖಿಯರು ಹಿಡ್ಕೊಂಡು ಎಷ್ಟೊತ್ತಿಗೆ ನಿಮ್ಮ ಮುಖಕ್ಕೆ ಎತ್ತುವುದು ಅಂತ ಕಾಯ್ತಾ ಇದ್ದಾರೆ.
ಮಂಗಳ ಮುಖಿಯರು ಮಂಗಳದ ಆರತಿ. ಅದು ಆ ಕಡೆಗೆ ಮಂಗಳದ ಹಾಡು.
ಹೌದು ಹೌದು, ಈ ಕಡೆ ನೋಡಿದ್ರು ವಾದ್ಯದವರು.
ಹಾ, ಅವರೆಲ್ಲ ಕುಳಿತುಕೊಳ್ಳುವುದಕ್ಕೆ ಹೇಳು.
ಹೌದು, ಎಲ್ಲ ಅಲ್ಲಲ್ಲೇ ಓಡೆಯ,
ಏ ವಿಜಯ, ಈ ಸಭೆ ನಾವು ಇದುವರೆ ನೋಡಿಲ್ವೇನೋ?
ನಮಗೇನು ಹೊಸ್ತಲ್ಲ.
ಅದು ಇನ್ನೇನು ವಿಶೇಷತೆ ಇದೆ.
ಅರಸ ಕೇಳ ಋತುನದ ಸರದೋಳಿರ್ಪ ಶಿಖಾಮಣಿಯವ ಮೆರವ ಮೆರವ ಮೆರವ.
ಏನು
ಶಿಖಾಮಣಿಯವಲ್ ಮೆರವ ದ್ರುಪದಾತ್ಮಜ ಕಂಡೆಂದ
ಮಿಂಚು ಮಿಂಚಿತು ಹೇಗೆ?
ಯಾಕೆ?
ಸಾವಿರ ಚಂದ್ರ ಉದಯವಾಯಿತು ಹೇಗೆ?
ಹಾ, ಒಮ್ಮೆಲೆ ಪ್ರಕಾಶಿಸುವಂತೆ ಭಾಸವಾಯ್ತಾ?
ಕೋಟಿ ಸೂರ್ಯರ ಪ್ರಕಾಶ್. ಹೇ ವಿಜಯ, ಹಾ, ನವರತ್ನ ಖಚಿತವಾದ ಹಾರದ ಮಧ್ಯೆ ಶಿಖಾಮಣಿಯಂತೆ ಒಪ್ಪುತ್ತಿರುವ ಬಂಗಾರದ ಮೈಬಣ್ಣದ ಬೆಳಗಿನ ಆ ಅವಳು ಗುರುಪ ಯೋಧರಗಳನ್ನು ಅಲುಕುತಿಯ ಸರಗಳು ಹೊರಿಯಕ್ಷ ಮಧ್ಯೆ ನಮ್ಮಂಥ ವಿಠಲೀಗತಿ ಮಾಲ್ಪ ಇವಳ
ಯಾಕೆ ಒಡೆಯ? ಹಾ ಹಾ, ಅಂದ್ರೆ ಹಾ ಹಾ ಬೆಳಗಿನ ಅವಳು ಅಂದ್ರೆ ಹಾ ಹಾ ಸರಗಳಿಂ ಮಧ್ಯದಿಂ ಹಾ ಚೋದ್ಯ ಹಾ
ಲೋಕದ ಸತಿಯೋ ತಗದ ತಯತ್ತ ದಿನ್ನತ್ತ ಗರ್ಧಿತ್ತ ತ ತಯತ್ತ ಧೇಂ ತದ್ದಿನ್ನತ್ತಯ ಧೇಂ ತದ್ದಿನ್ನತ್ತಯ ಧೇಂ ತದ್ದಿನ್ನತ್ತಯ ಧೇಂ ತೈ ತೈ ತಧೀಂ ತತ್ತ ಧೀಂ ತತ್ತ ಧೀಂ ತತ್ತ ಧೀಂ ತಗಡ ತಯ್ಯ ದಿನ್ನತ್ತ.
ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಮತ್ತಿ ಯುವತಿಯ ಪಡೆದವ ಏ ಪುಣ್ಯವತಿಯೋ, ಯುವತಿಯ ಪಡೆದವ ಏ ಪುಣ್ಯವತಿಯೋ. ಲೋಕದ ಸತಿಯೋ ಮತ್ತಿ ಯುವತಿಯ ಪಡೆದವ ಏ ಪುಣ್ಯವತಿಯೋ, ಇನ್ನೇನ್ ಪುಣ್ಯವತಿಯೋ, ಇನ್ನೇನ್ ಪುಣ್ಯವತಿಯೋ. ಇವಳ್ಯಾವ ಲೋಕದ ಸತಿಯೋ ಮತ್ತಿ ಯುವತಿಯ ಪಡೆದವ ಏನ್ ಪುಣ್ಯವತಿಯೋ. ಆ
ವಿಜಯ ವಿಜಯ ನೋಡಿದೆಯೇನು ಆ ಸೌಂದರ್ಯವನ್ನ?
ಒಡೆಯ ನೋಡ್ತಾ ಇದ್ದೇನೆ ಒಡೆಯ. ಏನು ಒಡೆಯ, ಇದ್ದಕ್ಕಿದ್ದಾಗೆ ಹಾರಿದ್ರಿ, ಕುಣಿದು ಕುಪ್ಪಳಿಸಿದ್ರಿ, ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಹೌದು, ಅವಳ ಯಾವ ಲೋಕದ ಸತಿ ನನ್ನ ಅಕ್ಕನ ಎಡಭಾಗದಲ್ಲಿ ಕುಳಿತುಕೊಂಡಿದ್ದಾಳಲ್ಲ, ಅವಳ ಮನಮೋಹಕವಾದ ದಿವ್ಯ ಭವ್ಯ ಸೌಂದರ್ಯದ ಅಡಿಯಲ್ಲಿ ನಾನು ಅಡಿಯಾಳಾಗಿ ಹೋದೆ.
ಎಡಭಾಗದಲ್ಲ. ನಿಜವಾಗಿ ಹೌದು ಒಡೆಯ, ಅದ್ಭುತ. ಆದ್ರೆ ನಾನು ಇಷ್ಟೊತ್ತು ನೋಡಿದ್ದು ನಿಮ್ಮ ಅಕ್ಕನ ಬಲಭಾಗವೇ ಬಿಟ್ಟರೆ ಎಡಭಾಗ ಅಲ್ಲ.
ಏ ವಿಜಯ.
ಮೋದಕ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.